Hello everyone, welcome back to our channel. Friends, ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi art zone. ಹಾಗೆಯೇ ನಾನು ನಿಮ್ಮ ಅನು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ರೀತಿಯ ಕೇಕ್ ಬೇಸ್ ಇರುತ್ತಲ್ವಾ, ಕೇಕ್ ತಂದವಾಗ ನಿಮಗೆ ಈ ರೀತಿ ಒಂದು ಬೇಸ್ ಸಿಗುತ್ತಲ್ವ, ಅದನ್ನು ಬೇಡ ಅಂತ ಬಿಸಾಕಲಿಕ್ಕೆ ಹೋಗಲೇಬೇಡಿ, ಅದರಿಂದ ತುಂಬಾ ಉಪಯೋಗ ಇದೆ. ನೋಡಿ, ಈ ರೀತಿ ಕೇಕ್ ಬೇಸನ್ನು ಉಪಯೋಗ ಮಾಡಿಕೊಂಡು ನಾನಿಲ್ಲಿ ಒಂದು ಒಳ್ಳೆಯ ರೀತಿಯ ವಸ್ತುನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಫಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಈ ಕೇಕ್ ಬೇಸನ್ನು ತೊಗೊಂಡ್ಬಿಟ್ಟು ಅದರ ಮೇಲ್ಗಡೆ ನಿಮಗೆ ಇಷ್ಟವಾದಂತಹ ಕ್ರಾಫ್ಟ್ ಪೇಪರ್ನ ಹೀಗೆ ಅಂಟಿಸ್ಬಿಡಿ. ಈ ಥರ ನೋಡಿ, ನಾನಿಲ್ಲಿ ಕೇಕ್ ಬೇಸಿನ ಮೇಲೆ ಒಂದು ಸ್ವಲ್ಪ ಗಮ್ ಹಾಕಿಬಿಟ್ಟು ಅದರ ಮೇಲೆ ನಾನು ಕ್ರಾಫ್ಟ್ ಪೇಪರ್ನ ನಾನಿಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ನಂತರ ಆ ಶೇಪಿಗೆ ಕರೆಕ್ಟಾಗಿ, ಅದು ಯಾವ ಶೇಪಲ್ಲಿದೆ ನೋಡಿ, ಆ ಶೇಪಿಗೆ ಕರೆಕ್ಟಾಗಿ ಅದನ್ನು ಕಟ್ ಮಾಡ್ಕೊಂಡ್ಬಿಡಿ. ಹೀಗೆ ನೀಟಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ಪೂರ್ತಿ ಕಟ್ ಮಾಡ್ಕೊಂಡ ನಂತರ ನಮಗೆ ರೌಂಡ್ ಶೇಪಿನಲ್ಲಿ ನಮಗೆ ಈ ರೀತಿದೊಂದು ಬೇಸ್ ರೆಡಿ ಆಗುತ್ತೆ. ನಿಮ್ಮ ಹತ್ರ ಸ್ಕ್ವಯರ್ ಶೇಪಲ್ಲಿದ್ದರೆ ಅದಕ್ಕೇ ನೀವು ಆ ಶೇಪಲ್ಲೇ ನೀವು ಕಟ್ ಮಾಡ್ಕೊಳ್ಬಹುದು. ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಕೇಕ್ ತಿಂದಾದ್ಮೇಲೆ ಈ ರೀತಿ ಕೇಕ್ ಬೇಸ್ಗಳನ್ನು ಬೇಡ ಅಂತ ಹೇಳಿ ಬಿಸಾಕ್ಬಿಡ್ತೀವಿ, ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ. ಬಟ್ ಇವುಗಳನ್ನು ಉಪಯೋಗ ಮಾಡಿಕೊಂಡು ನಾವು ಬೇರೆ ಯಾವ್ಯಾವ ರೀತಿ ಕ್ರಾಫ್ಟ್ ಮಾಡ್ಬೋದು ಅಂತ ಈಗ ಆಲ್ರೆಡಿ ತುಂಬ ವಿಡಿಯೋ ಮಾಡಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಬಹುದು. ನೋಡಿ, ನೆಕ್ಸ್ಟ್ ಏನಂದರೆ ಕಾರ್ಡ್ಬೋರ್ಡ್ ಶೀಟಲ್ಲಿ ನೀವೇನು ಮಾಡಬೇಕು, ಈ ರೀತಿ ಡೈಮಂಡ್ ಶೇಪಲ್ಲಿ ಹೀಗೆ ಪೀಸ್ಗಳನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು 4ರಿಂದ ಒಂದು 5 ಡೈಮಂಡ್ ಶೇಪಲ್ಲಿ ಇದನ್ನು ಫಸ್ಟ್ ಕಾರ್ಡ್ಬೋರ್ಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಅವುಗಳಿಗೆ ಗಮ್ ಹಾಕಿಬಿಟ್ಟು ನೋಡಿ, ಹೀಗೆ ಮಿಡಲ್ನಲ್ಲಿ ನಾನು ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹೀಗೆ ಮಿಡಲ್ನಲ್ಲಿ ಅಂಟಿಸ್ಕೊಂಡು ಒಂದು ಸ್ವಲ್ಪ ಫ್ಲವರ್ ರೀತಿ ಬರುವಂತೆ ಅದನ್ನು ಹೀಗೆ ನೀಟಾಗಿ ಅದನ್ನು ಪ್ಲೇಸ್ ಮಾಡಬೇಕು. ನೋಡಿ, ಹೀಗೆ ನೀವು ಅಂಟಿಸ್ಕೊಂಡ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಫ್ಲವರ್ ಥರ ಕಾಣಿಸ್ತಿದೆ ಅಲ್ವಾ. ಈಗ ಇದರ ಮೇಲ್ಗಡೆ ಸ್ವಲ್ಪ ಇದು ಡ್ರೈ ಆಗಲಿಕ್ಕೆ ಬಿಟ್ಬಿಡಿ. ಸ್ವಲ್ಪ ಡ್ರೈ ಆದ ನಂತರ ನೀವೇನು ಮಾಡಬೇಕು, ಅದರ ಮೇಲ್ಗಡೆ ನಿಮಗೆ ಬೇಕಾದ ಇಷ್ಟವಾದ ಕಲರಲ್ಲಿ ನೀವು ಇದನ್ನು ಪೇಂಟ್ ಮಾಡ್ಕೊಳ್ಳಿ. ನೋಡಿ, ನಾ ಕೆಳಗಡೆ ಇಲ್ಲಿ ಆರೆಂಜ್ ಕಲರ್ ತೊಗೊಂಡಿರೋದ್ರಿಂದ ಮೇಲೆ ಇಲ್ಲಿ ಗ್ರೀನ್ ಕಲರ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನಿಲ್ಲಿ ಗ್ರೀನ್ ಕಲರ್ ಪೇಂಟನ್ನು ಮಾಡ್ತಾಯಿದ್ದೀನಿ. ನೀವು ನಿಮಗೆ ಇಷ್ಟವಾಗಿರುವಂತಹ ಕಲರಲ್ಲಿ ಕಲರ್ ಕಾಂಬಿನೇಷನ್ ನೋಡ್ಕೊಂಡ್ಬಿಟ್ಟು ನೀವು ಇದನ್ನು ಪೇಂಟ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಎಲ್ಲ ಡೈಮಂಡ್ ಶೇಪಿಗೂ ನಾನಿಲ್ಲಿ ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಬಳಸಿರುವಂತಹ ಈ ಕಾರ್ಡ್ಬೋರ್ಡ್ ಶೀಟ್ಗಳು ಕೂಡ ವೇಸ್ಟು, ಅದು ವೇಸ್ಟ್ ಅಂತ ಬಿಸಾಕುವಂತಹ ಶೀಟ್ಗಳನ್ನೇ ನಾವಿಲ್ಲಿ ಬಳಸಿರೋದು. ಹಾಗೆಯೇ ವೇಸ್ಟ್ ಅಂತ ಬಿಸಾಕುವಂತಹ ಕೇಕ್ನ ಬೇಸನ್ನು ಕೂಡ ನಾವಿಲ್ಲಿ ಬಳಸಿದ್ದೀವಿ.
ನೋಡಿ, ಈಗ ನಾನು ಎಲ್ಲ ಡೈಮಂಡ್ ಶೇಪಿಗೂ ಕೂಡ ಗ್ರೀನ್ ಕಲರಿನ ಪೇಂಟನ್ನು ಮಾಡ್ಕೊಂಡಿದ್ದೀನಿ ನೋಡಿ ಹೀಗೆ. ನಂತರದಲ್ಲಿ ಸ್ವಲ್ಪ ಗಮ್ಮನ್ನು ತೊಗೊಂಡ್ಬಿಟ್ಟು ಮಿಡಲ್ನಲ್ಲಿ ಅಲ್ಲಿ ಗ್ಯಾಪ್ ಉಳಿದಿದೆಯಲ್ವ, ಆ ಗ್ಯಾಪ್ ಕಾಣಬಾರ್ದು ಅಂತ ಹೇಳಿ ನಾನಿಲ್ಲಿ ಪಾಂಪಾಮ್ ಬಾಲನ್ನು ನಾನಿಲ್ಲಿ ಇದನ್ನು ಸಿಗಿಸ್ತಾ ಇದ್ದೀನಿ. ಇದು ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳಿದರೆ ವಿಡಿಯೋ ಎಂಡಿಗೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ. ನಂತರ ನಾನು ಹೀಗೆ ಹಾಗೆ ಇಟ್ಬಿಟ್ರೆ ಇದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಂತ ಹೇಳಿ ನಾನು ಹೀಗೆ ಸ್ವಲ್ಪ ಸ್ವಲ್ಪನೇ ಅಲ್ಲಿ ಗಮ್ಮನ್ನು ಹಾಕಿಬಿಟ್ಟು ಅಲ್ಲಿ ನಾನು ಕುಂದನನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ನಿಮ್ಗೆ ಬೇಕಾದ ರೀತಿ ಡಿಸೈನನ್ನು ಮಾಡ್ಕೊಬಹುದು, ಲೇಸ್ಗಳನ್ನು ಹಾಕ್ಬೋದು. ನಾನಿಲ್ಲಿ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ, ನಿಮ್ಗೆ ಇನ್ನೂ ಚೆನ್ನಾಗಿರೋ ಬಂದರೆ ಅದನ್ನು ಕೂಡ ನೀವು ಮಾಡಬಹುದು. ನೋಡಿ ಹೀಗೆ ನಾನಿಲ್ಲಿ ಬೀಡ್ಸ್ಗಳನ್ನು ಮಿಡಲ್ನಲ್ಲಿ ಹೀಗೆ ನೋಡಿ ಅಂಟಿಸ್ಕೊಳ್ತಾ ಇದ್ದೀನಿ. ಮಿಡ್ಲಲ್ಲಿರುವಂತಹ ಫ್ಲವರಿಗೆ ಅದರ ತುದಿಗೆ ನಾನಿಲ್ಲಿ ಈ ರೀತಿ ಬೀಡ್ಸನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ನಂತರ ನೀವು ಕೇಕ್ ಬೇಸಿನ ರೌಂಡ್ ಇದೆಯಲ್ಲ, ಅದಕ್ಕೂ ಕೂಡ ಡಿಸೈನ್ ಮಾಡ್ಕೊಳ್ಬೇಕಾಗತ್ತೆ. ಅದರ ಮೇಲ್ಗಡೆ ಕೂಡ ನಾನಿಲ್ಲಿ ನೋಡಿ ಹೀಗೆ ಅಲ್ಲಲ್ಲಿ ಸ್ವಲ್ಪ ಗಮ್ಮನ್ನು ಹಾಕಿಬಿಟ್ಟು ಅಲ್ಲೂ ಕೂಡ ನಾನು ಕುಂದನನ್ನು ನಾನಿಲ್ಲಿ ಅಂಟಿಸ್ಕೊಳ್ತೀನಿ. ಇದನ್ನು ನೀವು ಏನು ಮಾಡ್ಬೋದು ಅಂತ ಅಂದರೆ ವಾಲ್ ಡೆಕೋರೇಷನಿಗೂ ಕೂಡ ಯೂಸ್ ಮಾಡ್ಬೋದು, ಅಥವಾ ಹಬ್ಬಗಳಲ್ಲಿ ನೀವು ದೇವರ ಎದುರುಗಡೆ ಇಡಲಿಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬಹುದು ರಂಗೋಲಿ ಥರ. ಅಥವಾ ನೀವು ಪಾಂಪಾಮ್ ಬಾಲ್ ಇಟ್ರಲ್ವ, ಅಲ್ಲಿ ನೀವು ಆ ಬಾಲನ್ನು ತೆಗೆದುಬಿಟ್ಟು ದೀಪನ ಇಡಲಿಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ದೀಪ ಇಟ್ಟು ಕೂಡ ನಿಮಗೆ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ನಾನೀಗ ಸ್ಟೋನ್ಗಳನ್ನು ಎಲ್ಲ ಬೀಡ್ಸ್ಗಳನ್ನು ಅಂಟಿಸ್ಕೊಂಡಿದ್ದೀನಲ್ವ. ನಂತರ ನೋಡಿ ಎಡ್ಜಿಗೆ ನಾವೇನು ಕೇಕ್ ಬೇಸ್ ತೊಗೊಂಡಿದ್ವಲ್ಲ ಅದರ ಎಡ್ಜಿಗೆ ನಾನು ಚಿಕ್ಕ ಚಿಕ್ಕದಾಗಿರುವಂತಹ ಅಲ್ಲಿ ಗಮ್ಮನ್ನು ಹಾಕಿಬಿಟ್ಟು ಚಿಕ್ಕದಾಗಿರುವಂತಹ ಬೀಡ್ಸ್ಗಳನ್ನು ಅಲ್ಲಿ ಕೂಡ ನಾನು ಪೂರ್ತಿ ಸರ್ಕಲ್ಲಿಗೂ ಕೂಡ ಅಂಟಿಸ್ಕೊಂಡು ಬರ್ತೀನಿ. ನೋಡಿ ಗಮ್ಮನ್ನು ಹಾಕಿಬಿಟ್ಟು ಸಣ್ಣ ಸಣ್ಣ ಬೀಡ್ಸ್ಗಳನ್ನು ನಾನು ಈ ಕೇಕ್ ಬೇಸಿನ ಪೂರ್ತಿ ಅಂಚಲ್ಲಿ ನಾನು ಅಂಟಿಸಿದ್ದೀನಿ. ನಂತರ ನೋಡಿ ಇಲ್ಲಿ ಒಂದು ಡಿಸೈನನ್ನು ಮಾಡೋಣ ಅಂತ ಹೇಳಿ ಪೇಂಟಿಂದ ನಾನು ಬ್ಲ್ಯಾಕ್ ಕಲರ್ ಪೇಂಟನ್ನು ತೊಗೊಂಡ್ಬಿಟ್ಟು ಅಲ್ಲಿ ನಾನೀಗ ನೋಡಿ ಈ ರೀತಿ ಒಂದು ಜಸ್ಟ್ ಸ್ಮಾಲ್ ಹೂವಿನ ಥರ ನಾನು ಡಿಸೈನನ್ನು ಮಾಡ್ತಾಯಿದ್ದೀನಿ. ಇದೇ ರೀತಿಯೇ ಪೂರ್ತಿಯಾಗಿ ನಾನು ನೋಡಿ ಹೀಗೆ ಡಿಸೈನ್ ಮಾಡಿಕೊಡ್ತೀನಿ, ಆವಾಗ ಇನ್ನೂ ಕೂಡ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ನೋಡಿ ಈ ರೀತಿ ಡಿಸೈನ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಹಾಗೆಯೇ ನಾನಿಲ್ಲಿ ಸಿಂಪಲ್ ಆಗಿರುವಂತಹ ಡಿಸೈನನ್ನು ಮಾಡಿದ್ದೀನಿ. ನೀವು ಇನ್ನೂ ಚೆನ್ನಾಗಿರೋ ಡಿಸೈನ್ ಬಂದರೆ ಅವುಗಳನ್ನು ನೀವು ಮಾಡಬಹುದು. ನೋಡಿ ನಾನು ಸಿಂಪಲ್ಲಾಗಿ ಒಂದು ಚಿಕ್ಕದಾಗಿರುವಂತಹ ಫ್ಲವರನ್ನು ಇಲ್ಲಿ ನಾನು ಡ್ರಾ ಮಾಡಿದ್ದೀನಿ.
ನೋಡಿ, ನಂತರ ನಾನಿಲ್ಲಿ ನೋಡಿ ಎಡ್ಜಿಗೆ ನೋಡಿ ಈ ರೀತಿ ನಾನು ಡಿಸೈನ್ ಮಾಡ್ತಾಯಿದ್ದೀನಿ. ನೀವು ನೋಡಿ, ನೀವು ಯಾವ್ದು ಬೇಕೋ ನೀವು ಆ ಥರ ಡಿಸೈನ್ ಮಾಡ್ಬೋದು, ಅಥವಾ ಡಿಸೈನ್ ಮಾಡ್ದೇ ಹಾಗೆ ಕೂಡ ಇಟ್ಟರೂ ಕೂಡ ನಡೆಯುತ್ತೆ. ನೋಡಿ, ಇವಾಗ ಇದಿಷ್ಟು ಆದಮೇಲೆ ಫುಲ್ ಇದು ಡ್ರೈ ಆಗಲಿಕ್ಕೆ ಹಾಗೆ ಬಿಟ್ಬಿಡಿ. ನೋಡಿ, ಇದು ನೆಕ್ಸ್ಟ್ ನೀವು ವಾಲ್ ಹ್ಯಾಂಗಿಂಗ್ ಆಗಿ ಕೂಡ ನೀವು ಬಳಸಬಹುದು. ಮೇಲ್ಗಡೆ ಹೀಗೆ ವಾಲಿಗೆ ನೀವು ಡೆಕೋರೇಟಿವ್ ಆಗಿ ಕೂಡ ಬಳಸಬಹುದು. ಅಥವಾ ಪಾಮ್ ಪಾಮ್ ಬಾಲ್ ಇದೆಯಲ್ಲ, ಅದನ್ನು ನೀವು ತೆಗೆದುಬಿಟ್ಟು ಈ ಹಬ್ಬಗಳಲ್ಲಿ ದೀಪ ಇಡಲಿಕ್ಕೆ ಕೂಡ ಬಳಸಬಹುದು, ಅಥವಾ ದೇವರ ಮುಂದೆ ರಂಗೋಲಿ ಥರ ಕೂಡ ನೀವು ಬಳಸಬಹುದು. ನೋಡಿ, ಇಲ್ಲಿ ನಾನೀಗ ದೀಪ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೀವು ದೊಡ್ಡ ದೊಡ್ಡ ಇರುತ್ತಲ್ವ, ಆ ದೀಪಗಳನ್ನು ಕೂಡ ನೀವು ಇಡಬಹುದು. ದೀಪಾವಳಿ ಹಬ್ಬದಲ್ಲಿ ಇಡ್ಬೋದು, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಡ್ಬೋದು. ಹೀಗೆ ಎಲ್ಲ ಹಬ್ಬದಲ್ಲೂ ಕೂಡ ನೀವು ಇಟ್ಬಿಟ್ಟು ನಿಮ್ಮ ಮನೆಯನ್ನು ಡೆಕೋರೇಷನ್ ಮಾಡಬಹುದು. ಹಬ್ಬಗಳಲ್ಲಿ ರಂಗೋಲಿ ಪುಡಿಯಿಂದ ಕಲರಿಂದ ಹಾಕಿಬಿಟ್ಟು ನಾವು ಡೆಕೋರೇಷನ್ ಮಾಡಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತಲ್ವ. ಹಬ್ಬದ ಕೆಲಸ ಬೇರೆ ಇರುತ್ತೆ, ಅಡುಗೆ ಕೆಲಸ ಎಲ್ಲ ಇರುತ್ತೆ. ಸೊ ಹಾಗಾಗಿ ನೀವು ಈ ರೀತಿ ಮುಂಚೆನೇ ಮಾಡಿಟ್ಕೊಂಡ್ರೆ ಆವಾಗ ನೀವು ಹಬ್ಬದ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೋಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೀವೆಲ್ಲ ಈ ಕೇಕ್ ಬೇಸಿಂದ ಇನ್ಯಾವ ರೀತಿ ಕ್ರಾಫ್ಟ್ ಮಾಡಿದ್ದೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊಂಡು ಹಾಗೆ ಆಗುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಬೇಕು. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.